ಬೇಯಮ್ಮ, ತಪ್ಪಾಗಿತ್ತು ನಂದು ನಂದು ದೊಡ್ಡ ತಪ್ಪಾಗಿತ್ತು ಬೇ. ನಿನ್ನ ಸೊಸಿ ಮಾತಾಡ್ಸಿದ್ದು ತಪ್ಪ. ಯಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ. ಏನ ಧನಶ್ರೀ, ಇತ್ತಾಗ ಹೊಂಟಿಯಲ್ಲ? ಕಲವಕರದ ಒಂದೆರಡು ಸ್ಟೇಷನರಿ ಸಾಮಾನ್ ಬೇಕಾಗಿದ್ದು ರೀ. ಹಾ, ಅದಕ್ಕೆ ತರಾಕಂತ ಹೊಂಟಿದ್ ನೋಡ್ರಿ ಇತ್ತಾಗ. ಹೌದನ? ಬಾ ಒಳಗ, ಚಾ ಕುಡ್ದು ಹೋಗಂತೆ. ಅಯ್ಯೋ ಬ್ಯಾಡ್ ಬಿಡ್ರಿ ಕಲವಕರ, ಚಾ ಎಲ್ಲ ಈಗ ಯಾಕ, ಮತ್ ಬರ್ತಾನಂತ ತಗೋರಿ. ಮೊದ್ಲೇ ಹೊತ್ತಾಗೈತ್ರಿ, ಹೋಗಿ ತಗೊಂಬರ್ತಾನಂತ. ಎಷ್ಟೊತ್ತಕತ್ ಬಾರ, ಒಂದ್ ಐದ್ ನಿಮಿಷ ಆಕತಿ. ಒಂದ್ ಕಪ್ ಚಾ ಕುಡ್ದು ಹೋಗ್ಬಾ. ಇರ್ಲಿ ತಗೋರಿ ಕಲವಕರ, ಮತ್ ಬರ್ತಾನಂತ. ನಾನು ಊರೆಲ್ಲ ಹುಡ್ಕಕತ್ತನಿಕಿನ ಬಂದಿಲ್ಲಿ ಕಲ್ಲಿ ಕೂಡ ಹರಟಿ ಹೊಡ್ಕೊಂತ ನಿಂತಾಳ್ ನೋಡಿಕೆ. ಏ ದನ, ನಿನಗೇನ್ ಹೇಳಿದ್ನ್ಯಾನ? ಆ ನಾ ಹೇಳಿದ್ದು ಹರೆ ಬಿಟ್ಟ ಇಲ್ಲಿ ಬಂದಿಕ್ಕಿ ಕೂಡ ಹರಟಿ ಹೊಡ್ಕೊಂತ ನಿಂತಿ ಬಾಕಲಾಗ. ಇದನ್ನ ಮಾಡ್ ನೀನ. ಆ ಹೇಳಿದ್ದು ಹರೆ ಬಿಟ್ಟ ಬರೇ ಮಾತು ಹೇಳುದ ಮಾಡ್ ನೀನ. ಅತ್ತಿಯಾರ, ಎದಕ್ ಬಾಯ್ ಮಾಡ್ತೀರಿ? ಏನ ನಾಯಿ ಅಂತಿ ನನಗ? ಆ ನನಗ ನಾಯಿ ಅಂತಿ? ಅತ್ತಿಗೇನ ನಾಯಿ ಅಂತಿ ನೀನು? ಆ ಗಂಡು ಕೊಟ್ಟ ಅತ್ತಿ ಕಣ್ಣು ಕೊಟ್ಟ ದೇವ್ರ ಇದ್ದಂಗಂತ, ಇಂಥ ದೇವ್ರನ್ನ ನಾಯಿ ಅಂತಿ ನೀನು? ಹೆಣ್ಣು ಕೊಟ್ಟ ಅತ್ತಿ ಕಣ್ಣು ಕೊಟ್ಟ ದೇವ್ರ ಅಲ್ಲ ಅನ್ಲಿ ಅದು ಗಾದೆ ಮಾತು. ಗಾದೆ ಮಾತು ಹೆಂಗ್ರ ಇರ್ವಲ್ದ, ಆಕಿ ಹೆಂಗ್ ಬೇಕು ಹಂಗ ಹೇಳೋದಕ್ಕಿ. ಹಾ, ಕಿವುಡ್ ಮುದುಕಿ ಸುಮ್ಮನೆ ನಿಂದಿರ್ಲಿ, ಎದಕ್ ಬೇಕಾಗೈತಿ? ನಾವೇನಾರ ಅನ್ನೋದು, ಆ ಮುದುಕಿ ಏನಾರ ಕೇಳಿಸ್ಕೋದು, ಮತ್ತ ನಮ್ಮಿಬ್ಬರನ್ನು ಓದಿದು ಎದಕ್ ಬೇಕಾಗೈತಿ? ಸುಮ್ಮನೆ ನಿಂದ್ರ. ನಾ ಅಂತೂ ಏನು ಮಾತಾಡೋದಿಲ್ಲ. ಅತ್ತಿ ಸಸಿ ಮಾತಾಡಕತ್ತಾರಿಬ್ರು, ಮಾತಾಡಿ ಹೋಗ್ವಲ್ರ. ನಾ ತುಟಿ ಪಿಟಕ್ಕ ತುಟಿ ಪಿಟಕ್ ಅನ್ನೋದಿಲ್ಲ ಈಗ. ನನಗ ನಾಯಿ ಅಂತೀಯ ನೀನ? ಹಾ, ಅತ್ತಿಗೆ ನಾಯಿ ಅಂತೀಯ? ನನಗ ಗೊತ್ತೈತಿ ನೀ ಅಂದಿಲ್ಲಿದನ. ಹಾ, ನೀ ಅನ್ನುವಂತ ಸೊಸಿ ಅಲ್ಲ, ನನಗ ಗೊತ್ತೈತಿ. ಇಲ್ಲಿ ನಿಂತಾಳಲ್ಲ ಕಲ್ಲಿ ಗುಲಿ, ಆಕೆ ಕಲ್ಸಾಳ ನಿನಗ. ಹಾ, ಅದಕ್ಕ ನೀನ್ ಇಲ್ಲಿ ಬಾಕಲಾಗ ನಿಂತ್ಕೊಂಡ ಕಲ್ಸಾಕತ್ತಾಳಕಿ. ಏನೇನ್ ಕಲ್ಸಾಳ ನಿನಗ? ಸರಿ ಇಲ್ಲೊಂದಿಟ್ಟ. ಯಾಕ್ಲೆ ಬಿಡಾಡಿ ಕಲ್ಲಿ, ನನ್ ಸೊಸಿಗೆ ಕಲ್ಸಾಕತ್ತಿ ಬಾಕಲ ನಿಂತ್ಕೊಂಡ? ಹಾ, ಏನೇನ್ ಕಲ್ಸಿನಿ? ನಾಯಿ ಅನ್ನಂತ ಹೇಳಿ ಹೇಳ್ಕೊಡ್ತೀನಿ ನನ್ ಸೊಸಿಗೆ. ಅತ್ತಿಯಾರ, ಅದ್ ಹಂಗಲ್ರಿ, ನಾ ಒಂದಿಟ್ಟ ಹೇಳೋದ್ ಕೇಳ್ರಿಲೇ. ಇನ್ನ ಏನೇನ್ ಕಲ್ಸಿಲೆ ಕಲ್ಲಿ ನೀನ್? ನಾನು ನನ್ ಸೊಸಿ ಎಂತ ಚಂದ ಇದ್ವಿ, ಹಾಲು ಜೇನು ಹಾಲು ಜೇನು ಅಂತ ಸಂಸಾರ ನಮ್ದು. ಹುಳಿ ಹಿಂಡಕತ್ತಿ ಈಗ ಅದ್ರಾಗ. ನಾ ಏನು ಅಂದಿಲ್ ಬೇ, ನನಗೆ ಎದಕ್ ಬೇಕಾಗೈತಿ ನಿಮ್ ಸಂಸಾರದ ಸುದ್ದಿ? ಏನ ನಾ ಹುಳಿ ಹಿಂಡಾಕೆ ನಿನಗೆ ಎದಕ್ ಬೇಕಂತಿ? ಲೇ ಬಿಡಾಡಿ, ನೀನು ಎಲ್ಲಾರ ಸುತ್ತಾರ್ಗ ಹಿಂಗ ಕಲ್ಸ್ಕೊಂತ ಹೋಗ್ ನೀನು. ಹಾ, ನಿಮ್ ಅತ್ತಿ ಅಂತೂ ಚಂದಕ್ಕೆ ಇಟ್ಕೋಲಿಲ್ಲ, ಈಗ ಮಂದಿ ಸುತ್ತಾರ್ಗೆ ಅವ್ರ ಅತ್ತಾರಿಗೆ ಹಂಗ ಮಾಡಂತ ಹೇಳ್ಕೊಡಕತ್ತೇನ ನೀನು? ಅಲ್ಲಲೇ ಬಿಡಾಡಿ, ಆ ಕಲ್ಲಿ ನನ್ನ ಸೊಸಿಗೆ ಕಲ್ಸಾಕತ್ತಾಳು, ಅದನ್ನ ನೋಡ್ಕೊಂತ ಸುಮ್ಮನೆ ನಿಂತಿ ನೀನು. ಚಂದ ನೋಡ್ಕತ್ತೇನ ಇಲ್ಲಿ ನಿಂತ್ಕೊಂಡ? ನಾವಿಬ್ರು ಅತ್ತಿ ಸೊಸಿ ಚಂದಾಗೆ ಇರೋದು ಈ ಓಣೇನ್ ಬಿಡಾಡ್ಯಾರ್ಗೆ ನಿಮಗ ತಡ್ಕೊಳಕ್ ಆಗಲ್ದ ಕಾಂತತಿ, ಅದಕ್ಕ ನೋಡ್ಕೊಂತ ನಿಂತಿಯೇನ ಇಲ್ಲಿ? ಬಿಡಾಡ್ಯಾರ ನಿಮಗ ಹಿಂಗ್ ಹೇಳಿರ ಗೊತ್ತಾಗುಲ್ತಡಿ ನಿಮಗ, ಮಾಡ್ತಂತಡಿ ನಿಮ್ಮನ್ನ. ಯವ್ವ ನನ್ನ ನಡನ, ಇದ್ರ ಕಾಲ್ ಸೇದ್ಲಿ ಎಂತ ಬರೇ ಒದಿತಲೇ ಯವ್ವ ಜಾಡ್ಸಿ. ನಾ ಇದ್ರ ಸೊಸಿ ಕೂಡ ಏನು ಮಾತಾಡಿಲ್ಲ ಕಾತಾಡಿಲ್ಲ, ಸುಮ್ ಹಂಗ ಬಂದ್ ನಿಂತನಿ. ಅವ್ರಿಬ್ರು ಏನ ಮಾತಾಡಕತ್ತಿದ್ರು, ಬಾಯಾಗಕತ್ತಲ್ಲ ಅಂತೇಳಿ ಬಂದ್ ನಿಂತ್ರ ಇದೇನಿದ್ ಮುದುಕಿ ಬಂದ್ ನನಗ ಒದಿತು. ಯವ್ವ ಇದ್ರ ಕಾಲ್ ಸೀದ್ಲಿ, ಯವ್ವ ಇದ್ರ ಬಾಯಿ ಸೀದ್ಲಿ, ಇದ್ರ ಬಾಯಾಗನ ಶಗಣಿ ಹಾಕ್ಲಿ. ಏನ ಕಾಲ್ ಅದಾವ ಕಬ್ಬಣದಾವ, ಎಂತ ಬರೇ ಜಾಡ್ಸಿ ಒದಿತ್ ನೋಡಿ ಯವ್ವ, ನನ್ನ ನಡಾನ ಮುರಿತು. ನೀ ಏನ ಬಿಡಾಡಿ ಬಾಯ್ ತಕೊಂಡಾಕಿ ನೋಡಕತ್ತಿಯಲ್ಲ, ನಿನ್ನ ನಿನ್ನ ಮಾಡ್ತಂತಡಿ ನಿನ್ನ.
ಏನಿನ್ನ ನಿನ್ನ ಮುದುಕಿ ನನ್ ಯಾಕೆ ಹೊಡೆದೆ? ನಾ ಏನ್ ಮಾಡೇನಿ? ಯವ್ವ, ನನ್ ಕಪಾಳ ಚುರುಗುಡಕತ್ ನೋಡಿ ಯವ್ವ. ಕೈ ಅದಾವ ಕಬ್ಬಡದವ ಇದ್ರು, ಇದ್ರ ಕೈ ಸೀದ್ಲಿ ಏನ್ ಜೋಡಾಗೈತೆ ಇದು ಮುದುಕಿ.
ಲೇ ಕಲ್ಲವ್ವ, ಇದ್ರ ಮೈ ಮೇಲೆ ದೇವ್ಗಿ ಬಂದತ್ನ ನೋಡ್ಲಿ, ಎದಕ್ ಹೊಡ್ಕೊಂತ ಅಡ್ಡಾಡಕತ್ತೈತಿ ಎಲ್ಲಾರ್ನು.
ಬಿಡಾಡ್ಯಾರ ಕಲಿಸ್ತೀರಿ ನನ್ನ ಸೊಸಿಗೆ? ಹಾ, ಕಲಿಸ್ತೀರಿ ಇನ್ನೊಮ್ಮೆ? ಇನ್ನೊಮ್ಮೆ ನನ್ನ ಸೊಸಿಗೆ ಏನಾರ ಕಲಿಸಿದ್ದು ಗೊತ್ತಾಗ್ಬೇಕು ನಿಮ್ಮನ್ನ. ಜಾಡ್ ಜಾಡ್ಸ್ ಜಾಡ್ ಜಾಡ್ಸ್ ಓದಿತೆ ನಿಮ್ಮನ್ನ. ಏ ನಿನ್ನ ನಿನ್ನ ನಾವೆಲ್ಲ ಕಲ್ಸೇವೆ ನಿನ್ನ ಸೊಸಿಗೆ? ಏ ಬಿಡಾಡಿ, ಹಗರ್ಕ ಮಾತಾಡ, ಚೀರ್ತಿಯಲ್ಲ ಮತ್ತೆ ಇನ್ನೊಂದು ಓದಿಲ್ಲ ನಿನ್ನ. ಏನ ನಾ ಎಲ್ಲಿ ಕಲ್ಸೇನಂತ ಕೇಳ್ತಿ? ನಾ ಎಲ್ಲ ಕೇಳಿಸ್ಕೊಂಡ ನಿಂತ್ಕೊಂಡು. ಹಾ, ನೀನ ಕಲ್ಸಿ ನಾಯಿ ಅನ್ನ ನಿಮ್ಮ ಅತ್ತಿ ಅಂತ ಹೇಳಿದ್ದು ಕೇಳಿಸ್ಕೊಂಡ ನಾನು. ಅದಕ್ಕೆ ನಾ ಬಂದ್ಬಿಟ್ಲೆ ನಾಯಿ ಅನ್ಲಕ್ಕೆ. ಹಾ, ಹಂಗ ಯಾಕಂತಿದ್ದು? ಆಕೆ ಒಂದು ದಿನ ನನಗೆ ಎದುರು ಎದುರು ನಿಂತು ಮಾತಾಡಿಲಕ್ಕಿ, ನೀ ಹೇಳಿದ್ದಕ್ಕೆ ನಾಯಿ ಅನ್ಲಕ್ಕಿ ನನಗ.
ಊರ್ ಹಾರಿ ಹೋಗುವಂಗ್ ಚೀರಿರ ಗೊತ್ತಾಗುಲಿಕ್ಕಿ ಏನ್ ಮಾತಾಡಕತ್ತೇವಂತ, ಮತ್ತೆ ನಿಂತ್ಕೊಂಡು ಕೇಳಿಸ್ಕೊಂಡಾಳಂತಕಿ. ಆಕಿ ಸೊಸಿ ಬಾಯ್ ಮಾಡ್ಬೇಡ್ರ ಅಂದಿದ್ದಕ್ಕ ನಾಯಿ ಅಂದಾಳಕ್ಕೆ ಅಂತೇಳಿ ನಮ್ಮಿಬ್ಬರನ್ನು ಜಾಡ್ ಜಾಡ್ಸಿ ಒದ್ಯಾಕತ್ತ ನೋಡಿ ವೈದ್ ಮುದುಕಿ.
ಬೇ ಮುದುಕಿ, ನಿನ್ನ ಸೊಸಿ ನಾವೇನು ಕಲ್ಸಿಲ್ಲ. ಆಕಿಲೇ ನನ್ನ ಮನಿ ಮುಂದೆ ಹಾದ್ ಹೊಂಟಿದ್ಲು, ಚಾ ಕುಡ್ದು ಹೋಗ್ಬಾ ಅಂತ ಕರದ್ನಿ ಆಕಿನ. ಏನ ನಾಯಿ ಅನ್ನೋದಲ್ದ ಮತ್ತ ಆಕಿಗೆ ಚಾನು ಕೊಡಬೇಡ, ಕಪ್ ಚಾನು ಕೊಡಬೇಡ ಅಂತ ಕಲಿಸ್ತೀಯ ಅಲ್ಲೇ? ಯಾಕಲೇ ನನಗೆ ಯಾಕೆ ಚಾ ಕೊಡ್ಬಾರ್ದಕ್ಕೆ? ಹಾ, ನನ್ನ ಮನಿ ಎತ್ತದ, ನಾ ಕಾಸ್ಕೊಂಡ್ ಕುಡಿತೀನಿ. ಆಕೆ ಕಾಸಿದ ಚಾ ನಾ ಎದಕ್ ಕುಡಿಲಿಲ್ಲ? ನಿಮ್ಮ ಅತ್ತಿಗೆ ನೀ ಮಾಡಿದ್ದೆಲ್ಲ ನನ್ನ ಸೊಸಿ ಕಲ್ಸಾಕತ್ತಿಯನ ನೀನ? ಬಿಡಾಡಿ, ಎಷ್ಟಿರ್ಬೇಕು ನಿಂದು? ಇದಕ್ಕ ಬಿಟ್ಟ ನನ್ನ ನಿನ್ನ ಗಂಡ ನಿನ್ನ? ಹಾ, ಮನಿ ಮನಿ ಪಡಾಳಿ ಹಾರಿಸ್ಕೊಂತ, ಹಂಗ ಅವ್ರ ಚಡ ಇವ್ರ ಚಡ ಮಾತಾಡ್ಕೊಂತ, ಅತ್ತೆರಿಗೆ ಸುಸ್ತಾರಿಗೆ ಪಿನ್ ಇಟ್ಕೊಂತ, ಸುಸ್ತಾರಿಗೆ ಕಲಿಸ್ಕೊಂತ ಇದನ್ನ ಮಾಡ್ಕೊಂತ ಅಡ್ಡಾಡಕತ್ತಿಯನ ಬಿಡಾಡಿ ನೀನು? ಏನ ಬಿಡ ಪಾಪ ಹೋಗ್ಲಂತ ಗಂಡ ಹೆಂಡತಿನೂ ಇಬ್ಬರು ಒಂದ್ ಮಾಡಿ ನಿನ್ನ ಗಂಡ ಮಚ್ಚ ಹೊಡ್ಕೊಂಡ್ ಬಂದಿದ್ದ ನೀನು ಕೊಲ್ಲಾಕ. ನಾನ ಬಿಡಿಸೇನಿ, ಮತ್ತೆ ನಾಟಕ ಮಾಡಕತ್ತಿದನ? ಆ ಈಗ ನನ್ನ ಸೊಸಿಗೆ ಕಲಿಸೆ ನಮ್ಮಿಬ್ಬರಿಗೂ ಜಗಳ ಹಚ್ಚಬೇಕಂತ ಮಾಡಿ ಬಿಡಾಡಿ. ನೀನು ಬಿಡುದಿಲ್ಲ, ನೀನು ಬಿಡುದಿಲ್ಲ, ನೀನು ನಿನ್ನ ಗಂಡ ನಿನ್ನ ಮನಿ ಬಿಟ್ಟು ಹೊರಗೆ ಹಾಕೋ ಮಟ, ನಿನ್ನ ತವ್ರ ಮನೆಗೆ ಓಡಿಸೋ ಮಟ ಬಿಡುದಿಲ್ಲ ನಾನು. ಯವ್ವಾ ನನ್ನ ಕರ್ಮ, ಈ ಮುದುಕಿ ಕೂಡ ಗುದ್ದಾಡುಗುಟ್ಲೆ ನನ್ನ ತಲೆ ಕೆಟ್ಟ ಹೋಗತ್ ನೋಡ. ಯಾವ್ದಾರ ಮೆಂಟಲ್ ಹಾಸ್ಪಿಟ್ಲಾಗ ಓದ ನನ್ನ ಅಡ್ಮಿಟ್ ಮಾಡೋದಕತ್ತೀವ್ರ. ನಾ ಒಂದ್ ಹೇಳಿರ ಇದೊಂದ್ ಮಾತಾಡ್ತತಲ್ಲ ಏವ. ನಾನು ಒಂದ್ ಕಪ್ ಚಾ ಕುಡ್ದು ಹೋಗಂತೆ ಬಾ ಅಂತೇಳಿ ಕರ್ದ ನಿನ್ನ ಸೊಸಿನಂತ ಒಂದೇ ಲೈನ್ ಒಂದೇ ಲೈನ್ನಾಗ ಹೇಳಿ ನಾನು. ನೂರ್ ಮಾತು ಮಾತಾಡ್ತಲ್ಲ ಯವ್ವ ಇದು. ಹತ್ತು ಹತ್ತು ವಾಕ್ಯದಾಗ ಉತ್ತರಿಸ್ತಾರಲ್ಲ ಹಂಗ ಹೇಳ್ತಲ್ಲ ಯವ್ವ ಇದು. ಲೇ ಬಿಡಾಡಿ, ನೀ ಪರ ಪರ ಮೈ ಕೆರ್ಕೊಂಡ್ರು ಬಿಡುದಿಲ್ಲ, ಹರ್ಕೊಂಡ್ರು ಬಿಡುದಿಲ್ಲ, ನಿನ್ನ ಮಾತ್ರ ಬಿಡುದಿಲ್ಲ ನಾನು.
ಲೇ ಕಲ್ಲಿ, ನಿನಗೆ ಎದಕ್ ಬೇಕಾಗಿತ್ಲೇಕೆ ಸೊಸಿ ಕರೆದ್ ಮಾತಾಡ್ಸೋದು? ಈಗ ಒದಸ್ಕೋದ್ ಬೇಕಾಗಿತ್ತನ ನಿನಗ?
ಇವ್ವ ನನಗೇನ್ ಗೊತ್ತೇವ, ಈ ಮುದುಕಕ್ಕೆ ಹಿಂದಿಂದ ಐತಂತೇಳಿ ನಾ ಏನ ಪಾಪ ಹಾದ್ ಹೊಂಟಾಳು ಕರೆದ್ರಾತ್ ಒಳಗಂತೇಳಿ ಕರೆದ್ರ ಈ ಮುದುಕಿದ್ದಿದ್ ನನಗೇನ್ ಗೊತ್ತಾಗ್ಯವ್ವ? ಜೋರ್ ಜೋರಾಗೆ ಮಾತಾಡ. ಹಾ, ನನಗ ಹಗರ್ಕ ಮಾತಾಡ್ರ ಕೇಳಿಸುದಿಲ್ಲ ಅಂತೇಳಿ ಎಲ್ಲೇ ಗುಣಿಗುಣು ಗುಣಿಗು ಮಾತಾಡ್ರ ನಿಮ್ಮನ್ನ ಬಿಡುದೇ ಇಲ್ಲ ನಿಮ್ಮನ್ನ. ಜೋರಾಗೆ ಮಾತಾಡ್ಲೆ ಬಿಡಾಡಿ. ಜೋರಾಗೆ ಮಾತಾಡಿರ ಜೋರಾಗೆ ಯಾಕೆ ಮಾತಾಡ್ತೀಯಂತಿ? ಹಗರ್ಕ ಮಾತಾಡ್ರ ಹಗರ್ಕ ಯಾಕೆ ಮಾತಾಡ್ತೀರಂತೀರಿ? ಹೆಂಗ್ ಮಾತಾಡ್ಬೇಕ ಮುದುಕಿ? ಯವ್ವ ನನ್ ಕಿವಿಯ ಹಗರ್ಕ ಮಾತಾಡ ಕಲ್ಲಿ, ನನ್ ಕಿವಿಯಾಗ ಊಟ ಬಡ್ದಂಗ್ ಮಾಡ್ತಿಯಲ್ಲ. ಬಾಯಿತ ಬಂಬಾಯಿತ ನಿಂದ, ಊರ್ ಹಾರಿ ಹೋಗಂಗ್ ಸೀರ್ತಿಯಲ್ಲ ಬಿಡಾಡಿ, ಹಗರ್ಕ ಮಾತಾಡ. ಯವ್ವ ನಾವಲ್ಲೇ ಯವ್ವ, ಈ ಮುದುಕಿ ಕೂಡ ಇನ್ನು ಮಾತಾಡಕ್ ನನಗ ಆಗುದಿಲ್ಲ ಅಂದ್ರ ಆಗುದಿಲ್ಲ. ನಾ ಏನು ತಪ್ಪು ಮಾಡೇನಂತ ಹೊಡಿತು ಇಟ್ಟು ಕಾಡಕತ್ತೇವ ನನ್ನ ಮುದುಕಿ. ಯವ್ವ ಯವ್ವ, ಈಕಿ ಸೊಸಿನ ಮಾತಾಡ್ಸಿದ ತಪ್ಪು, ಈಕಿ ಸೊಸಿನ ನಾ ಒಳಗ ಚಾ ಕುಡಕ್ ಕರ್ದಿದ್ದ ತಪ್ಪು. ಅದೇನ ಅಂತಾರಲ್ಲ, ಇರ್ಲಾರ್ದ ಇರ್ವಿ ಬಿಟ್ಕೊಂಡ್ರಂತೇಳಿ. ಹ್ಮ್, ನನ್ನಂತಕಿ ನೋಡೇ ಮಾಡ್ಯಾರದನ್ನ, ನನ್ನಂತಕಿ ನೋಡೇ ಗಾದಿ ಮಾತು ಮಾಡ್ಯಾರದನ್ನ. ಹಿರಿಯರು ಸುಳ್ಳು ಹೇಳುದಿಲ್ಲ. ನಾವಲ್ಲೇ ಯವ್ವ, ಈ ಮುದುಕಿ ಕಾಲು ಬಿದ್ದಾದ್ರೂ ಇದನ್ನ ಮನೆಗೆ ಕಳಿಸ್ತಾನೆ, ಇಲ್ಲ ಅಂದ್ರೆ ನನಗೆ ಹುಚ್ಚ ಹಿಡಿತೈತಿ. ಇವತ್ತು ಯಾವ್ದಾರ ಹುಚ್ಚ ಆಸ್ಪತ್ರೆ ನೋಡಿ ನನ್ನ ಅಡ್ಮಿಟ್ ಮಾಡೋದಕ್ಕ ತೂರಾನ್ ಮಂದಿ. ಬೇಯಮ್ಮ, ತಪ್ಪಾಗೈತ್ ನಂದು, ನಂದು ದೊಡ್ಡ ತಪ್ಪಾಗೈತಿ. ನಿನ್ನ ಸೊಸಿ ಮಾತಾಡ್ಸಿದ್ದು ತಪ್ಪಾಗೈತಿ, ಯಾಕಿನ್ ಚಾ ಕುಡಿ ಬಾ ಅಂತೇಳಿ ಒಳಗ್ ಕರ್ದಿದ್ ತಪ್ಪಾಗೈತಿ. ಬಿಟ್ಟು ಬಿಡ್ ಬೇಯಮ್ಮ, ನಮ್ಮನ್ ಬಿಟ್ಟು ಬಿಡು.
ಹಾ ಬಿಡಾಡಿ, ಗೊತ್ತಾತನ ನೀ ಮಾಡಿದ ತಪ್ಪೀಗ್ರ? ಹಾ, ಹಿಂಗಾಗ್ಬೇಕ್ ನಿನಗ. ನೋಡ್ರಿ ಹೆಂಗ್ ಕಾಲ್ ಬಿದ್ಲ, ನಿನ್ ಸೊಸಿ ಕಲ್ಸಿದ್ದು ತಪ್ಪಾಗೈತಂತೇಳಿ. ಹಾ, ಅತ್ತಿ ಸಸ್ತರಿಗೆ ಕಲ್ಸುದು ದೊಡ್ಡ ತಪ್ಪು ಬಿಡಾಡಿ. ನೋಡ್ ಮತ್ತ ಕಾಲ್ ಬೀಳುವಂಗ ಮಾಡಿ ನಾನು. ನಾ ಒಂದ್ ಕಪಾಟ್ ಬಿಡ್ಲಿಲ್ಲ ಅಂದ್ರ ಆಕಿ ತಪ್ಪು ಆಕಿ ಗೊತ್ತಾಕಿದ್ದಿಲ್ಲ. ಹ್ಮ್ ಇನ್ನ ಎಷ್ಟ್ ಮಂದಿ ಸಸ್ತಾರಿ ಕಲಿಸ್ತಿದ್ಲ ಏನ, ಎಷ್ಟ್ ಮಂದಿ ಹಾಳ್ ಮಾಡ್ತಿದ್ಲ. ಅದಕ್ಕ ಮತ್ತ ಊರಿಗೆ ಹೋಗ್ಬೇಕಿ ನನ್ನಂತ ಹಿರಿಯಾಳ ಇರ್ಬೇಕು. ಹಾ, ಇಂಥ ಬಿಡಾಡ್ಯಾರ ಇಂಥ ಬಿಡಾಡ್ಯಾರ್ಗೆ ಒದ್ದು ಬುದ್ಧಿ ಕಲ್ಸಾಕ ನನ್ನಂತ ಹಿರಿಯರು ಇರಬೇಕ.
ಹೌದಯ್ಯವ್ವ, ನಿನ್ನಂತ ಹಿರಿಯಾಳಿರ್ಬೇಕು. ಎಲ್ಲಾರು ನಡ ಮುರಿಸ್ಕ್ವಾಕ ನಿನ್ನಂತ ಒಬ್ಬಾಕಿ ಹಿರಿಯಾಳಿದ್ರ ಮುಗಿದು ಹೋತ್ ನೋಡು. ನೀ ಹೇಳಿದ್ ನಮಗ್ ತಿಳಿದಿಲ್ಲ, ನಾವ್ ಹೇಳಿದ್ ನಿನಗ್ ಕೇಳುದಿಲ್ಲ. ಯವ್ವ, ಚಲೋ ಜೋಡಾಗ್ಬಿಡಿ ಬಿಟ್ಟಿ ಬಿಡ ನಮ್ಮ ಊರಿಗೆ ನೀನು.
ಏನ ಅಂದಲ್ಲೇ ಗಿರ್ಜಿ?
ಏನಿಲ್ ಬೇ, ಏನಿಲ್ಲ ಏನಿಲ್ಲ, ತಪ್ಪಾಗೈತ್ ನಮ್ದ ಅನ್ನಕತ್ತ ನೀ. ಏನಿಲ್ಲ, ಏನು ಅಂದಿಲ್ಲ ನಾನು.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.